ನಮಸ್ಕಾರ, welcome back to my YouTube channel. Guys, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗಿಬಿಟ್ಟು ಶರತ್ತದ್ದು ಯಾವುದೋ ಚಿಕ್ಕ ಟ್ರಿಪ್ ಐತೆ ಅಂತ ಹೇಳಿದ್ದು, ಅದಕ್ಕೆ ಶರತ್ ಜೊತೆ ಹೊರಗಡೆ ಹೋಗ್ತಾ ಇದ್ವಿ. ಅಮ್ಮ ತಿರ್ಗೋ ಹಂಗೆ.
ಏ ಇರು.
ತಿರ್ಗೋ.
ಏ.
ತಿರ್ಗಮ್ಮ.
ಹೊಡೆದ್ಬಿಡ್ತೀನಿ ಮಾತ್ರ.
ವಾವ್.
ಬೇಡ ನೋಡು.
ತಿರ್ಗಮ್ಮ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಯ್ಯೋ, ರೆಡಿಯಾಗಿ ಗನ್ನಸ್ ಈ ಥರನೂ ಕನ್ನಸ್ಕೊಯ್ತಾರೆ ಅಂತ ನೀವಿಬ್ರು ನೋಡೇ ಗೊತ್ತಾಗಿದ್ದು ನನಗೆ. ಈಗ ರೈತರು ಈ ಥರ ರೆಡಿಯಾಗಿ ಗನ್ನಸ್ಕೋಗೋದು. ಸರತ ಪ್ಯಾಂಟ್ ಹಾಕೊಂಡು ಹೋಗು. ಏನ್ರ?
ನಮ್ಮ ಪ್ಯಾಂಟ್ ಅದು ನನಗೆ ಲೂಸ್.
ಎಷ್ಟು ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು.
ಇಲ್ಲಿ.
ಏ, ಅದು ಕಟ್ ಮಾಡು, ಕಟ್ ಮಾಡು, ಹಂಗೆಲ್ಲ ಹೊಡಿಬೇಡ ನೀನು. ಅದು ಯಾವ್ಯಾವ ಕೈ ಮುಟ್ಕೊ ಬಂದಿದ್ಯೋ.
ಅಯ್ಯೋ ಇರು, ಆಯ್ತು, ಇಟ್ಕೊಳ್ಳ ಅವಳ ಕೈ, ಇಟ್ಕೊಳ್ಳ ಅಲ್ಲಿ, ಇಟ್ಕೊಳ್ಳ ಅವಳ ಕೈಯ.
ನಾನು ಪ್ಲೀಸ್.
ಬಾಯ್ಲಿ ಬಾಯ್ಲಿ, ಏನೋ ನೀ ಎಷ್ಟು ಮೇಕಪ್ ಹಾಕಿದ್ಯಾ?
ಆ, ನಾನು ಆಮೇಲೆ ಇದ್ದೀನಿ, ನಾನು ಅದೇ.
ಹೆಂಗ್ ಮಾಡ್ತಾಳೆ ನೋಡಿ ಆಕ್ಟಿಂಗ್.
ನಾನು ಮೇಕಪ್ಪೇ ಮಾಡಲ್ಲ.
ಬಾಯ್ಲಿ, ಆಯ್ತು.
Natural beauty.
ನೋಡಿ ನೀವೇ, ವಾ ಮೊಹಮ್ಮದ್ ವೇಮಂತ.
ನಾನು ಮೇಕಪ್ ಮಾಡಲ್ಲ.
ಇವನ್ ನೋಡು ನಿಂದೆಲ್ಲ.
ಅಲ್ಲ, ರೆಡಿ
ಇಲ್ಲ, ಹಿಡ್ಕಲ್ಲ ಹಿಡ್ಕಲ್ಲ, ಅವ್ಳ್ ಕೈ ಹಿಡ್ಕಲ್ಲ ಇಲ್ಲಿ.
ರೆಡಿ ಆಗ್ಬಿಟ್ಟು ಗನ್ನಸ್ಕ್ ಹೋಗಿದ್ದೀರಲ್ಲ.
ಎಲ್ಲ ಮಾಡ್ಕೋಬೋದು.
ರೆಡಿ ಆಗ್ಬಿಟ್ಟು.
ಬಂದಿದ್ದೀರಾ? ಬಾ ಮುಂದೆ ಇಲ್ಲೇ ನಾವು ಬೆಳ್ಳಿಲ್ಲ.
ಏ, ಇದ್ ಯಾಕೆ ಹಿಂಗ್ ಹಿಡ್ಕೊಂಡ್ ನಿಂತಿದ್ಯಾ ಸುಮ್ನೆ?
ಅಲ್ಲಿಂದ ಬೀರಂಡಿ ಬಸ್ಸಲ್ಲಿ ಬಂದ ಬೀರಂಡಿ ಮಾವು ಫೋನ್ ಮಾಡ್ಕ ಒಂದೇ ಈಗ.
ಈಶ್ವರಣ್ಣ ಹಿಡ್ಕತ್ತಾರಲ್ಲ, ಯಾರು ನೋಡಿದ್ರೆ ಹಿಂಗ್ ವಿಡಿಯೋ ಹೋಗಿ ಹಿಡ್ಕತ್ತಾರಲ್ಲ, ಹಿಂಗ್ ಹಿಡ್ಕೊಂಡ್ ನಿಂತವ್ನೆ. ಏ, ಇದ್ಯಾಕೋ?
ಬಸ್ಸಲ್ಲಿ ಕಣಮ್ಮೆ, ಅಗ್ರಹಾರದಿಂದ
ಸೇಮ್ ಈಶ್ವರಣ್ಣ ನಿನ್ನಂಗೆ ಶರತ್ ಫೋನ್ ಹಿಡ್ಕ ಹಿಡ್ಕೆಲ್ಲ ಕಡೆ ಓಡಾಡೋದು.
ಹಾ.
6.5 hours later.
ಅಮ್ಮ, ಹಂಗಲ್ಲ ಕಣೆ. ಒಂದ್ಸತಿ ಮೂರ್ ಜನ ಗ್ರೌಂಡ್ ಇಂದ ಆಚ್ಕೋಗಿ.
ಆಟಕ್ಕೆಲ್ಲ ಹಿಂಸೆ ಐತೆ.
ಅಮ್ಮ, ನೀನ್ ಯಾಕಮ್ಮ ಚೊಚ್ಚೊತ್ತಿ ತರ?
ಕೊಡು ಸಾಕು.
ನಮ್ಮ ಅಮ್ಮ ಹೆಂಗೆ ಹೊಡಿತಾರೆ, ಸೇಮ್ ಚೊತ್ತಿ ತರ. ಗೈಸ್, ನಮ್ಮ ಅಣ್ಣ ಶಶಾಂಕು, ನಮ್ಮ ಅತ್ತೆ ನಿಂಗಮ್ಮ ಎರಡು ಟೀಮು. ಇಲ್ಲಿ ಯಾರಿಗೂ ಆಡಕ್ ಬರಲ್ಲ, ಸುಮ್ನೆ ಯಾಕೆ ಆಡರಿ? ನಮ್ಮಮ್ಮ, ಗೈಸ್, ನಮ್ಮ ಅಮ್ಮ ಹೊಡೆಯ ತೋರ್ಸ್ಕೊಡ್ತೀನಿ ರೀ. ಏನ್ ಅಯ್ಯೋ ಅಯ್ಯೋ, ಇಬ್ರು ಕತ್ತೆ ಮೇಯ್ಸಿ ನಮ್ಮಮ್ಮ ನೀನು.
The next day.
ಒಂದು ಡೈ ಬೀಳಿ ಮತ್ತೆ ಅಮ್ಮ, ಅಮ್ಮ ಒಂದು ಡೈ ಬೀಳಮ್ಮ. ಅದೇ ನೀನೊಂದು ಡೈ ಬೀಳತ್ತೆ ಕೆಳಕ್ಕೆ.
ಏನು ಇರಲ್ಲ.
ಅತ್ತೆ ಅವ್ರು ಕರ್ಕೊ ಬರೋಗಿಲ್ಲ, ನಡ್ಕೊ ಹೋಗಿ ನೀನು. ನಿಂಗಮ್ಮ ನೀನೊಂದು ಡೈ ಬೀಳು. ಇಬ್ರು ನಾವು ನಿಂಗಮ್ಮ ನಾನು ಒಬ್ಳೆ ಹಾಕೊಂಡೆ ನೀನು ಬೀಳು ಅಂತ ಅಲ್ವಾ ನನ್ನ ಜೊತೆಗೆ. ಗೈ ಸರಿ, ದೂರದಲ್ಲಿ ನಮ್ಮ ಅಣ್ಣ ಶಶಾಂಕು ಶರತ್ತು ಮೂರು ಜನನು ಹೋಗವ್ರೆ. ನಾವು ಬಡ್ಪಾಯಿಗಳಂಗೆ ಇಲ್ಲಿ ನಿಂತವೆ. ಏನು
ಬಡಪಾಯಿಗಳಂಗ್ ಇಲ್ಲಿ ನಿಂತವೆ.
ಅವ್ರು ಹೋಗಿಲ್ಲ, ಫೋಟೋ ಎಲ್ಲ ಚೆನ್ನಾಗಿ ತಗೊಬತ್ತವ್ರೆಲ್ಲ.
ಅದಕ್ಕೆ ಹೋಗಮ್ಮ ಇವಾಗ.
ಹುಡುಗರು ಬ್ಯಾಚ್ ಆಯ್ತು. ಇವಾಗ ಇವ್ರ ಜೊತೆ
ಎಷ್ಟನೇ ಸಲ ಇದು? ಇದು ಮೂರು, ಇದು ಮೂರನೇ ಸತಿ.
ಇವ್ರುಗಳ ಜೊತೆ ಎಲ್ಲ ಆದ್ಮೇಲೆ ಇವಾಗ ಇವ್ರುಗಳ ಜೊತೆಗೆ ನಾನು ಬಂದಿದ್ದೀನಿ.
ಇಷ್ಟು ಜನ ಕರ್ಕೋಗೋದು
ಸಾಕಲ್ಲ.
ಅಮ್ಮ ಇನ್ನೆಲ್ ಗಂಟೆ ಓದಿ ಅಮ್ಮ?
ಸಾಕು.
ಹೋಗ್ಬೇಕಾ?
ಇಲ್ಲ ಬೇಡ, ಬನ್ನಿ ಬೇಡ.
ಹಂಗೇನಿಲ್ಲ ಹಂಗೇನಿಲ್ಲ, ಹೋಗಲ್ಲ.
ಇಲ್ಲ ನೀನು ಎತ್ತಾಕ್ಬಿಟ್ಟು ಬಿಟ್ರೆ ನಿನ್ನ ಇರೋದಕ್ಕೆ ನೀನು ಎತ್ತಾಕ್ಬಿಟ್ಟಂಟನಾ?
ಹೋಗ್ಬೇಕಾ?
ಆ ಇಲ್ಲ ಎತ್ತಾಕ್ಬಿಟ್ಟನಲ್ಲ ನಿನ್ನ. ಹೋಗಿದ್ದಿದ್ದು ಶರತ್ತು ಜೊತೆ ಫ್ಯಾಮಿಲಿ ಟ್ರಿಪ್ನ. ಇವತ್ತು ಮನೆಗೆ ಬಂದಿದ್ದೀವಿ ಗೈಸ್. ಅದಕ್ಕೆ ನಾನು ಏನು ವೀಡಿಯೋ ಮಾಡ್ಕೊಂಡು ಹಾಕೋಕ್ಕಾಗಿರ್ಲಿಲ್ಲ. ಇನ್ಮೇಲೆ ಕರೆಕ್ಟಾಗಿ ವೀಡಿಯೋನ ಹಾಕ್ತೀನಿ. ಗಂಡ ಹೆಂಡ್ತಿ ಕೊಲೆ ಮಾಡ್ತಿದ್ದಾರೆ ಇವತ್ತು ಪ್ರಾಣಿಯ. ನಿಮ್ಮಿಬ್ರಿಗೂ ಪ್ರಾಣಿ ಹಿಂಸೆ ಮಹಾಪ್ರಭ ಮಹಾ ಅದೇನೋ
ಹಾ
ನೀನ್ ಈ ತರ ಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಪಾಪ
ಅದೇನೋ ಮಹಾಪಾಪ, ಪ್ರಾಣಿ ಹಿಂಸೆ ಮಹಾಪಾಪ. ಛೇ ಪಾಪ ಛೇ, ಅದನ್ನ ಹೆಂಗೆ ಕೊಲೆ ಮಾಡ್ತಾವ್ರ ಅದನ್ನ.
ತಿನ್ಬೇಕಂತಲ್ಲ ನಿಮ್ಮ ಅಕ್ಕ.
ಬೈಲಿ ಬೈಲಿ ಬರಬೇಕು ಬನ್ನಿ.
ಕರ್ಗಿ ಕರ್ಗಿ ಅಂತಾರೆ.
ಯಾರನ್ನ? ನಿನ್ನ ನಿನ್ನ ಕರ್ಗಿ ಕರ್ಗಿ ಅಂತಾರ.
ಲೇ ಅಪ್ಪಿ, ಒಂದೇ ಒಂದು ವಾರ ಮನೆಯೊಳಗಿದ್ರೆ ನಿನ್ಕಿಂತ ಕಲರ್ ಬಂದ್ಬಿಡ್ತೀನಿ ಕಣೆ.
ಇಲ್ಲಿ ನಾನು ಅರ್ಧದಷ್ಟು ನೀನು ಬರಲ್ಲ. ನೀನು ಮಕ್ಕ ಕೆನ್ನೆ ಮುಟ್ಕೆ ನೋಡ್ತಾ ಹಂಗಾರೆ ಚಾಲೆಂಜ್ ಮಾಡ್ಬಿಟ್ಟು ಮನೆ
ಚಾಲೆಂಜಾ? ನಿನ್ ಥರ ಮೇಕಪ್ ಹಾಕೊಳ್ಳಲ್ಲ ಕಣೆ ನಾನು.
ಇಲ್ಲಿ ಇಷ್ಟಾದ್ರೆ ಇಷ್ಟು ಮೇಕಪ್ ಹಾಕಲ್ಲ ನಾನು.
ಮೇಕಪ್
ಇಷ್ಟು
ಬೈಲಿ ಬಾ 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 ಬಾ.
ನಾನು ಏನು ಕೊಟ್ಟಿಯ ಫೋನ್ ಅಂತ ಏನು?
ಇವೆಲ್ಲ ಕಟ್ ಮಾಡ್ದೆ ಯಾಕೋ? ನಡಿ ನಡಿ, ಹಿಡ್ಕೊ. ಇದಾ?
ಏ ಅದೇ ಆಮೇಲೆ
ನಡಿ ನಡಿ, ಇದಾ? ನಡಿ ನಡಿ ನಡಿ, ನಡಿ ನಡಿ. ಅಯ್ಯೋ, ಇನ್ನೂ ಬೇಜಾನವೆ, ಎಲ್ಲೆಲ್ಲ ಉಂತ್ಕೊಂಡವೆ ಅಂತ ಗೊತ್ತಿಲ್ಲ. ಹಿಡ್ಕೊ ಹಿಡ್ಕೊ, ಒಂದು ನಿಮಿಷ ಹಿಡ್ಕೊ. ಇವೆಲ್ಲ ಇಲ್ಲ, ನಿನ್ನ ಭವಿಷ್ಯ ಇಲ್ಲಿ ಕಾಣಿಸ್ತಾ ಇದೆ, ನಡಿ ನನ್ನ ಕಣ್ಣಿಗೆ.
ಬಾ, ವಿಡಿಯೋ ಎಡಿಟ್ ಮಾಡ್ಕೊಳ್ಳೋ ನಾನೇ ನನ್ಗೆ.
ಇದೇನಾದ್ರು ನಾನು ಇಲ್ಲಿ ಇದೇನು ಇದು? ಇದೆಲ್ಲ ಒಂದು ಸ್ವಲ್ಪನೂ ಮೇಕಪ್ ಅಲ್ಲಲ್ವ ಇದು?
ಅದು ಲಿಪ್ಸ್ಟಿಕ್ ಹಾಕೊಂಡ್ಬಿಡು.
ಇಲ್ಲಿ ಒಂದು ಬಾಕ್ಸು.
ಈ ಸಸಂಕು ಬುಕ್ ಮಾಡಿರೋದು,
ಇದು ಇದು ಆಮೇಲೆ ಇಲ್ಲಿ
ಅದು ಶರತ್ತು ಕೊಟ್ಟಿರೋದು.
ಯಾವುದೋ ಯಾರು ಕೊಟ್ಟಿರೋದು, ಯಾರು ಬಿಟ್ಟಿರೋದು? ಇದು ಇದು ಇದೇನೇ ಇಲ್ಲಿ ಇವೆಲ್ಲ ಏನು ಮೇಕಪ್ ಅಲ್ವಾ ಇವು?
ಇವೆಲ್ಲ ಇವು ಕಣಮ್ಮದ.
ಹಾಂ, ಇದು ಹಾಂ, ಪೇಂಟಿಂಗು.
ಪೇಂಟಿಂಗು. ಡ್ರಾಯಿಂಗ್ ಬುಕ್ ಮಾಡೋ ಪೇಂಟು.
ನಿನ್ನ ಮಕ್ಕಳಿಗೆ ಮಾಡ್ಕಡೆ ಪೇಂಟು ಅವನು.
ಡ್ರಾಯಿಂಗ್ ಮಾಡೋ ಪೇಂಟು.
ನಿನ್ನ ಭವಿಷ್ಯ ಇಲ್ಲಿ ಹಿಂಗೆ ಹಾಕ ಹಾಕ ವೈಟ್ಗಾಗಿರೋದು.
ಇದು
ನಮ್ದೇನು ಹೇಳೋ, ಬರೀ ಒಂದೇ ಒಂದು ಸೋಪು ಅಷ್ಟೇ.
ನಾವು ಕಾಣ್ವಾ ನನ್ಕಿಂತ ಹೆಚ್ಚಾಗಿ ನೀನೇ ಕಾಫಿ ಪೌಡ್ರನ್ನ ಏನು ಗೈಸ್, ಏನ್ ಗೊತ್ತಾ, ಕಾಫಿ ಪೌಡ್ರನ್ನ ನೀರ್ ಏನು ಹಾಲನ್ ಕೆನೆಗೆ ಮಿಕ್ಸ್ ಮಾಡ್ಬಿಟ್ಟು ಕೆನ್ನೆಗೆ ಸವರ್ಕತ್ತಾನೆ.
ಈ ಮಾತ್ರೆ ನನ್ನ ಏ ತಾಯಿ, ಈ ಮಾತ್ರೆ ನನ್ನ ನೋಡುವ.
ನನಗೆ ಚೆನ್ನಾಗ್ ಗೊತ್ತು ಅಂತ ಅಪ್ಪ ನನಗೆ.
ಇವಳೇನು ಡಾಕ್ಟ್ರ್ ಓದಿದಾಳಪ್ಪ ಇವಳು.
ಓಪನ್ ಮಾಡಿ ನೋಡೋಗ್ತೀವಿ. ಮೊದಲು ನಾವು ಸೇಯಿಂಗ್ ಎಷ್ಟು ಮಾಡೋದು, Q&A ಮಾಡೋದು. VI ಒಂದು ವಿಡಿಯೋ ಮಾಡಿಸ್ಕೊಳಕ್ಕೆ ಇವನ್ ಕೈಲಿ VIP ticket ತಗೊಂಡಂಗೆ ಐತಿರೋದು ನನಗೆ.
ಸೇಯಿಂಗ್ ಇದು ಅಂದ್ರೆ ನಾ ಸೇಯಿಂಗ್ ಎಷ್ಟು ಅಣ್ಣ ನೀನು ಮಾಡಬೇಕು ನಾನು ಹೇಳಿ.
ಇಲ್ಲ, ಸೇಯಿಂಗ್ ಅಷ್ಟು ಅಂದ್ರೆ ನಾನು ಹೇಳಿದ್ದೆ ನೀನು ಮಾಡೋ ಥರ.
ನಾನು ಲಾಗ್ ಮಾಡ್ತಿಲ್ಲ, ನೀನು ಲಾಗ್ ಮಾಡ್ತೀರವಳು.
ಆಮೇಲೆ ನನಗೂ ನೀನು ರಿಟರ್ನ್ ಮಾಡ್ಬೇಕಾಯ್ತದೆ. ನಾನು ಹೇಳಿದ್ರೆ ನೀನು ಮಾಡ್ತೀನಿ ಅನ್ನೋದಾದರೆ ನಾನು ಒಪ್ಕೋತೀನಿ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾಂ, ಫಸ್ಟು
ಇದೇನಿದು?
ಹಾಕತ್ಯಾ? ಆಮೇಲೆ ಏನು ಅಂದರೆ ನಮ್ಮ ಅಣ್ಣನ ಹುಡುಗಿ ಥರ ರೆಡಿ ಮಾಡ್ತೀನಿ ಇವಾಗ, ಆಯಿತಾ? ನೀನು ರೆಡಿ ಮಾಡಿಸ್ಕತಿ ಆಯಿತಾ? ನಮ್ಮ ಅಣ್ಣ ಅಲ್ವಾ, ನೀನು ಮಾಡಿಸ್ಕತಿಯ.
ಇವತ್ತಾಗಲ್ಲ, ನಿಮ್ಮ ಅಣ್ಣನೇ ಅಲ್ಲ ನಾನು.
ಹಿಂಗೆ
ಗೈಸ್, ಇವ್ ನಮ್ಮ ಅಪ್ಪ ಅಮ್ಮ ಇವಳನ್ನ ರಾಗಿ ಹಸಿರು ಕೊಟ್ಬಿಟ್ಟು ತಗೊಂಡಿರೋದು ಗೈಸ್.
ನನ್ನನ್ನು ರಾಗಿ ಸಿಕ್ಕೊಟ್ಬಿಟ್ಟಾಗ ತಗೊಂಡವ್ರು. ಇವನ ಪಾಪ ಅಲ್ಲಿ ರೋಡಲ್ಲಿ ಎಲ್ಲಿ ಕಸದ ಬುಟ್ಟಿಲಿ ಬಿದ್ದೋಗ್ಬಿಟ್ಟಿದ್ನಂತೆ. ಅನ್ಯಾಯವಾಗಿ ವೇಸ್ಟ್ ಆಗಿ ಒಂದು ಹುಡುಗ ಏನಾರು ವೇಸ್ಟ್ ಆಗಿ ಹೋಯ್ತದಲ್ಲ ಅಂತ ಅಂದ್ಬಿಟ್ಟು ಎತ್ಕೊ ಬಂದು ಮನೇಲಿ ಸಾಕೊಂಡಿರೋದು ಇವ್ನು ನಾನು.
ಚೂರು ಇಲ್ವಾ
ಅಲ್ಲಪ್ಪ ಅಪ್ಪ,
ಅಪ್ಪ? ಇವಳು ರಾಗಿ ಹಸಿರು ಕೊಟ್ಟು ತಗೊಂಡಿರೋದು ನನ್ನಪ್ಪ.
ಯಾರನ್ನ ಪಾಪ ರಾಗಿ ಸಿಟ್ಕೊಂಡು ತಗೊಂಡ್ರೆ ಯಾರನ್ನ ಹೇಳಪ್ಪ ಅಪ್ಪ.
ನಿನ್ನೆ
ಹೇಳಿದ್ಯಾನೆ. ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೂ.
ಅಯ್ಯಪ್ಪ ಅಪ್ಪ, ನನ್ ಅಮ್ಮ ಬಿಟ್ಕೊಟ್ರೆ ನೀನ್ ಬಿಟ್ಕೊಡೋ ಅನ್ಕೊಂಡಿದ್ದಿ ಕಣಪ್ಪ. ನಮ್ಮ ಅಮ್ಮ ನಾನು ಬಿಟ್ಕೊಡೋದು ಯಾವಾಗ್ಲೂ. ಅಮ್ಮ, ನನ್ನ ರಾಗಿ ಸಿಟ್ಕೊಂಡು ತಗೊಂಡಿದ್ದು ನಿನ್ ಮಗುನಮ್ಮ.
ಅವನ್ನ ರಾಗಿ ಸಿಟ್ಕೊಟ್ಬಿಟ್ಟು ತಗೊಂಡಿದ್ದು, ನಿನ್ನ ಅಕ್ಕಿ ಸಿಟ್ಕೊಬಿಟ್ಟು.
ನಾವಮ್ಮ ಒಬ್ರು ಬಿಟ್ಕೊಟ್ರು ಒಬ್ರಿಗೆ ಇದಂತ ಇಬ್ರು ಬಿಟ್ಕೊಡ್ಲಿಲ್ಲ. ಇಲ್ಲ ಹೋಗ್ಲಿ, Q&A ಮಾಡ್ಬಿಡೋದ ನಾಳೆ.
ಯಾವಾಗ?
ನಾಳೆ.
ಏನ?
ನಾಳೆ ಏನೋ ಬ್ಯುಸಿ ಇರ್ತೀವಿ ಕಡೆ.
ಅಯ್ಯೋ ನಿಮ್ಮನ್ನ
ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ?
ಏ, ಅದೇನು ಹೇಳ್ತಾನೆ ಕೇಳ್ರಿ.
ನಮ್ಮ ಅಮ್ಮ ಒಬ್ಬ ಮಧ್ಯದಲ್ಲಿ ಸುಮ್ಮನೆ ನಮ್ಗೆ.
ಏನಪ್ಪ?
ಇಲ್ಲ, ನಾಳೆ Q&A ಮಾಡೋದಾ?
ಅಮ್ಮ, ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೇನೆ. ನಾಳೆ ಏನೇನೈತೆ ಪ್ಲಾನ್ಸು?
ಹಾ,
ನಮ್ಮ ಅಮ್ಮನ ಕೇಳ್ಕೊಬರೋದು.
ಅಮ್ಮ, ಇದ್ ಯಾಕಮ್ಮ ಹಿಂಗ್ ಗೋಳಿಕೊಂಡರಿ ನನ್ನ?
ಮಾಡ್ಕೊಡ್ತಾನೆ ಹೋಗಿ ಎಲ್ಲಿಗೆ ಹೋದನು?
ಹಂಗಂತ ಹೇಳು ನಾನು ನೋಡು. ಆ ಯಾರು ಅದೇ ಅಂತೀನಿ.
ಹಾ.
ಅದು ಒಂದ್ ಚಿಕ್ಕ 10 ನಿಮಿಷ ಕುಂತ್ಕೊಂಡು ನನ್ನ ಜೊತೆಗೆ ಕೇಳಿದ್ದನ್ನ ಹೇಳಕ್ಕೆ ಎಷ್ಟು ಕಷ್ಟ ಅಂದ್ರೆ ಇವ್ರನ್ನ.
ಅದೇನೋ ಕೇಳ್ರಿ ಒಂದ್ ನಿಮಿಷ. ಅಪ್ಪ ಅದೇನೋ ಕೂಗ್ತಾರೆ ಕೇಳಿ.
ನಿನ್ನೆ ರೆಸಾರ್ಟ್ಗೆ ಹೋಗಿದಾಗ ಇದನ್ನ ಮಾಡೋದ ಅನ್ಕೊಂಡ್ರು, ಇದನ್ನು ಮಾಡ್ಲಿಲ್ಲ. ಎಷ್ಟು ಗಾಗರಿತಿದ್ದೀನಿ ಅಂದ್ರೆ ಒಂದು Q&A ಮಾಡ್ಕೊಡು ಅಂತ, ಅದನ್ನು ಮಾಡ್ಕೊಡ್ತಾ ಇಲ್ಲ.
ಅಮ್ಮ, ಕೊತ್ತಂಬರಿ ಸೊಪ್ಪು ತರ್ಬೇಕಾ? ಓ, ತರ್ಬೇಕಂತ.
ಏಯ್, ನಾನು ಹೇಳ್ತಿರೋದನ್ನ ಕೇಳು. Q&A ಮಾಡೋದಾ?
ಹ್ಞೂ, ಸೇವಿಂಗ್ ಎಷ್ಟು ಅಣ್ಣ ಮಾಡು.
ಏನ್? ಅದು ನೆಕ್ಸ್ಟ್ ನಿಜ, ನೆಕ್ಸ್ಟ್ ವ್ಲಾಗ್ ಅದು.
ಬೇಡ, ಫಸ್ಟ್ ಅದು, ಫಸ್ಟ್ ಅದು.
ಸೀರಿಯಸ್ ಆಗಿ. ಅದು ಯಾವಾಗ ಪ್ಲೇನ್ ಹಾಕೊಂಡಿದ್ದೀನಿ ಗೊತ್ತಾ ನಾನು? ಅತ್ತೆ ಟ್ರಿಪ್ ಹೋದಾಗ ಅತ್ತೆ ಅವ್ರ ಮನೇಲಿ ಇರೋ ಕೇಳೋದೆ 5 ದಿನ. ಅವ್ರ ಮನೇಲಿ ಸುಮ್ಮನೆ 5 ದಿನ ವೇಸ್ಟ್ ಆಗಿದ್ದು ಕಂಟೆಂಟ ಮಿಸ್ ಮಾಡ್ಕೊಳಕ್ಕಲ್ಲಿ ಕಂಟೆಂಟ್ ಏನೂ ಇರಲ್ಲ ನನಗೆ ಅತ್ತೆಯವ್ರ ಮನೇಲಿ.
ಅತ್ತೆ ಎಲ್ಲಿ ಹೋಯ್ತಾರದು?
ಅತ್ತೆ ಟ್ರಿಪ್ ಹೋಯ್ತದೆ. ಅತ್ತೆ ಗೈಸ್, ಅದು ಇನ್ನೂ ಒಂದು ಮಂತ್ ಐತೆ ನಮ್ಮ ಅತ್ತೆ ಟ್ರಿಪ್ ಹೋಗೋದು. ಅವಾಗ ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲಿಗೆ ನಾವು ಅಲ್ಲಿ ಕಂಟೆಂಟ್ಗಳಿಗೆ ಅದನ್ನ ಪ್ಲ್ಯಾನ್ ಹಾಕೊಂಡಿದ್ದೀನಿ, ಇಲ್ಲಿ ಏನು ಮಾಡಲ್ಲ ಇದನ್ನ.
ಸೋರ್ಕ ಬರ್ತದ ಬೆಂಕಿ.
ಅದಕ್ಕೆ ಈಗ Q&A ಮಾಡೋದಾ? ಲೋ, ಇದು ಯಾಕಣ?
ಸೇವಿಂಗ್ ಎಷ್ಟು ಮಾಡಿದ್ರೆ ಮಾಡು, ಮಾಡಿದ್ರೆ ಮಾಡು.
ಲೋ, ಇದು ಯಾಕೆ ಎಷ್ಟು ಹಿಂಸೆ ಕೊಡ್ತಿದ್ದೀಯ ನನಗೆ?
ನಾನು ಹೇಳಿದ ಕೆಲಸ ಮಾಡಾಪಿ.
ಹ್ಞೂ, ಅದೇ ಅದು ಮಾಡು, ಮಾಡ್ತೀನಿ.
ಆಯ್ತು, Q&A ನಾಳೆ ಸ್ಟೋರಿಗೆ ಹಾಕ್ಬಿಡು.
ಹಾಂ. ಗೈಸ್, ನಾನು Q&A story insta ಸ್ಟೋರಿಲಿ ಹಾಕ್ತೀನಿ ನಂದು. ಅದರಲ್ಲಿ ಏನೇನು ಕ್ವಶನ್ ಕೇಳಬೇಕು ನಂದು ಇವಾಗ ಎಲ್ಲ ಇನ್ಸ್ಟಾದಲ್ಲಿ ಕಮೆಂಟಲ್ಲಿ ಕೇಳ್ತಾರ ಕ್ವಶನ್ಸ್ ಎಲ್ಲ ನನ್ನ ಇನ್ಸ್ಟಾ ಸ್ಟೋರಿಲಿ ಕೇಳಿ, ಅದನ್ನು ನಾಳೆ Q&A ಮುಖಾಂತರ ವೀಡಿಯೋದಲ್ಲಿ ಎಲ್ಲನೂ ಹೇಳ್ತೀನಿ. ನನ್ನ ಮಗ ಅಂಗಡಿಗೆ ಹೋಗೋಕ್ಕೆ, ನಮ್ಮ ಅಪ್ಪನ ಗಾಡಿ ಇಸ್ಕೊಳ್ಳೋಕ್ಕೆ ನನಗೇನೋ ಬೇಕು ಅಂತ ಸುಳ್ಳು ಹೇಳ್ಬಿಟ್ಟು ನಮ್ಮ ಅಪ್ಪನ ಗಾಡಿ ಕೀ ಇಸ್ಕೊಯ್ತವನೇ, ತಂದ್ಬಿಟ್ಟು ಕೊಟ್ಬಿಡ್ತೀನಿ.
ಕುಡಿಕಲ ಸುಮ್ಮನೆ.
ಹ್ಞೂ, ನೀನು ಮಗನ್ಗೆ ಇನ್ನೂ ಚೆನ್ನಾಗಿ ಹೆಲ್ಪ್ ಮಾಡ್ಕೊಡ್ತೀಯ.
ನಡ್ಕೋದ ಊರೊಳಕ್ಕೆ.
ನಿನ್ನ ಮಗ ಕಾಲು
ನೀನೇ ಇಲ್ಲಿ ಎಲ್ಲರಷ್ಟು ದೂರ ಹೋಗಕ್ಕೆ ಗಾಡಿ ಕೇಳ್ತೀಯ, ಅವ್ನಿಗೆ ಊರೊಳಕ್ಕೆ ಹೋಗಿ ಗಾಡಿ ಬಿಡ್ವಾ?
ಏನಾರ ಯಾವ ಬಗ್ಗೆ ಹೇಳಿದ್ರೆ ಸಾಕು ನನಗೆ ತಿರ್ಗೇಟು. ಏನು ನಿಮ್ಮಮ್ಮ ಏನೋ ಹೇಳ್ತಕೊಂಡು ಹೋಗಿ ಕಳ್ಕಳ್ನಂಗಡ್ತಾನೆ.
ಏನಂತ ನಮ್ಮಮ್ಮ?
ಹೇಳ್ಬಿಟ್ಟು ಅಪ್ಪಂಗೆ ಹಾಕೊಟ್ಬಿಡ್ನ, ಹಾಕೊಟ್ಬಿಡ್ನ ಅಕ್ಕನು.
ಆಯ್ತು.
ಅದು ಅವನ ಕೆಲಸ ಹಾಕ್ಬೇಕು ಅಂದ್ರೆ ಪುಸಿ ಮಾಡ್ತಾನೆ, ಇಲ್ಲ ಅಂದ್ರೆ ದಡಿಯ ನಾಯಿ ಕಡ್ದವ್ರು ಹಂಗೆ ಆಡ್ತಾನೆ ನಿನ್ನ ಮಗ ಅಲ್ವಾ? ಸೇಮ್ ಹಂಗೆ ಆಡೋದು.
ನಾಯಿ ಕಡ್ದಿದ್ದ.
ಅಮ್ಮ ಬಾ, ಅದೇ ಕಳ್ತದೆ. ಯಾಕಮ್ಮ ವರ ತಿರುಗು ಸಿ ನಾನು ನೋಡು ವರ, ಯಾಕೆ ಹೇಳ್ತದೆ?
ಏ
ಯಾಕೆ ನಿಂಗೆ ಅಳ್ತಾ ಇರೋದು ನಮ್ಮಮ್ಮ? ಹಾಂ, ಹೇಳು.
ಹೇಳು ಹೇಳ. ನಿನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಚೆನ್ನಾಗಿ ನೋಡ್ಕೋಬೇಕು ಅಂತ.
ಹ್ಞೂ ಹ್ಞೂ ವರ ವರ.
ಏಯ್
ಅಯ್ಯೋ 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 ಅಯ್ಯೋ, ವರ ವರ
ಪಾಪ, ನಿನ್ನ ಮೇಲೆ ಪ್ರಾಣನೇ ಇಟ್ಕೊಬಿಟ್ಟಾಳೆ, ನಿನ್ನ ಮೇಲೆ ಪ್ರಾಣ ಇಟ್ಕೊಬಿಟ್ಟಾಳೆ.
ವರ. ಏನು ಯಾಕೆ ಅಳ್ತದೆ ಹೇಳು, ಇಂಥದ್ಕೆ ಅಂತ ಹೇಳ್ಬಿಟ್ಟಳು. ಅದ್ರಲ್ಲೇ ಮುಖ ಸಿಟ್ಕತ್ತವಳು ನಿಂಗಮ್ಮ. ಏನು ಏನಕ್ಕೆ ನನ್ನ ಮೇಲೆ ಪ್ರಾಣ ಇಟ್ಕೊಂಡವಳು?
ನಿನ್ನ ಮೇಲೆ ಪ್ರಾಣನೇ ಇಟ್ಕೊಬಿಟ್ಟಾಳೆ.
ಸರಿ, ಅಳ್ತಾ ಇರೋದು ಏನಕ್ಕೆ?
ನಿನ್ನ ಮದುವೆ ಆಗೋ ಹುಡುಗ ಚೆನ್ನಾಗಿ ನೋಡ್ಕೋಬೇಕಂತ ನಿನ್ನ.
ಹಾಂ, ಅದಕ್ಕೆ ಅಳ್ತದಳ.
ನಿಜ ಅದು. ಅದಕ್ಕೆ ಹತ್ತದಳು.
ಒಳ್ಳೆ ವರ ಅಲ್ವಾ ಮಾತ್ರ.
ಪಾಪ.
ನಾನು ಮದುವೆಗೆ ಇದ್ದು ಯಾವ ಕಾಲ ಇದ್ದು, ಅಳ್ತಿರೋದು ಯಾವಾಗ ನೋಡು.
ಅವಳು ನಾನು ಏನಾರ ಆಗ್ಬಿಟ್ಟನೇನೋ, ಚೆನ್ನಾಗಿ ನೋಡ್ಕೋಬೇಕು.
ಹಂಗೆ ಹುಡುಗ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಸಿಗ್ಲಿ ಅಂತ.
ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಸಿಗ್ತೀನಿ.
ವರ.
ಏಯ್, ನಾನು ಮಾಡ್ಕೊಡ್ತೀನಿ.
ಏ, ಒಂಚೂರು ಮಾತಾಡೋ ನೋಡ್ತೀನಿ ನೀನು. ಮಾತಾಡಿದ್ರೆ ಬಂದ್ಬಿಡುತ್ತೆ ಅಂತ ಮಾತಾಡ್ತೇನೆ.
ಏ ಮಾತಾಡ.
ಚೆನ್ನಾಗಿ ಹೇಳ್ತಾವಳೆ ಈಗ. ಈಸ್ಕೋ ಅಮ್ಮ.
ಏ ಹೋಗು.
ಈಸ್ಕೋ, ಚೆನ್ನಾಗಿ ಹೇಳ್ತಾ ನಿಂಗಮ್ಮ. ವರ ನಿಂಗಮ್ಮ, ಇದು ಯಾಕೆ ಈ ಮಟ್ಟ ಕಲ್ತ ಕೇಳು ಮತ್ತೆ ಅಂದ್ರೆ.
ಹೇಳು ಆಯ್ತು ನೀನೆ, ಏನಂತ, ಏನ್ ಪ್ರಾಬ್ಲಮ್ ಹೇಳು. ಯಾರು ಹೊಡೆದ್ರ? ಬೋದ್ರ?
ಯಾರು? ನಮ್ಮ ಡ್ಯಾಡಿ ಹೊಡೆದ್ರಾ? ನಿನ್ ಮಗ ಹೊಡೆದ್ನಾ? ನಾನು ಹೊಡೆದ್ನಾ? ಹೇಳು.
ಏನ್ ಹೇಳು?
ಅದೇನು ಹೇಳು.
ಹೇಳುವಾ?
ಅದೇನು ಹೇಳಮ್ಮ ಸುಮ್ಮನೆ. ಅಂತ್ಕೋ ಆಯ್ತು, ನಾನು ನೋಡಮ್ಮ ಆಯ್ತು. ಅಮ್ಮ, ಅಮ್ಮ.
ಹೇಳ್ಬಿಡೆ.
ನಿಂಗಮ್ಮ.
ಮಗಳಿಗೋಸ್ಕರ ಅಂತೆಲ್ಲ ಹೇಳ್ತಾ ಇರೋದು.
ಹಾ.
ಅನ್ನು ಅನ್ನು.
ಅದೇ ನಾನು ಮದುವೆ ಆಗಿದ್ದೀನಿ ಯಾವ ಕಾಲ ಇದ್ದು, ನಮ್ಮ ಅವ್ವ ಹೇಳ್ತಾ ಇರೋದು ಯಾವಾಗ ವರ.
ಈಗಲೇ ಇಮ್ಯಾಜಿನ್ ಮಾಡ್ಕೊತಿರೋದು.
ಮದುವೆ ಕೊಟ್ಟೈತವಳೆ ಅಂತ ಮುಟ್ಟೈತೆ. ಹೊಟ್ಟೈತಾಳೆ ಅಂತ. ನಮ್ಮಮ್ಮ ನನ್ನ ಮದುವೆ ಹೋಗೋ ಹುಡ್ಗನ್ನ ಸ್ವಲ್ಪ ಜನರಲ್ ಕ್ವಶನ್ಸ್ ಕೇಳ್ಬೇಕಂತೆ. ಆ ಕ್ವಶನ್ಸ್ ಅಲ್ಲಿ ಪಾಸ್ ಆದ್ರೆ ಮಾತ್ರ ಮದುವೆ ಮಾಡೋದಂತೆ.
ಪಾಸ್ ಆದ್ರೆ.
ಪಾಸ್ ಆದ್ರೆ ಮಾತ್ರ ಮದುವೆ ಮಾಡೋದಂತೆ.
ನಿಮ್ಮ ಅಮ್ಮನ, ನಿಮ್ಮ
ಅದೇ ಅಪ್ಪಿ ಸ್ವಯಂವರ ಅಂತ ಮಾಡ್ಬಿಟ್ಟು ಅದ್ರಲ್ಲಿ ಹುಡುಗ ಪಾಸ್ ಆದ್ರೆ ಮದುವೆ ಮಾಡೋದು, ಇಲ್ಲ ಮದುವೆ ಮಾಡಂಗಿಲ್ವಂತೆ.
ಮದುವೆ ಮಾಡಲ್ಲಂತ?
ಇಲ್ಲ, ಮದುವೆನೇ ಮಾಡಲ್ವಂತೆ.
ಆದ್ರೆ ಆನ್ಸರ್ ಕೊಟ್ರೆ?
ಆನ್ಸರ್ ಕರೆಕ್ಟ್ ಕೊಟ್ರೆ, ಕ್ಲಿಯರ್ ಕೊಟ್ರೆ ಮದುವೆ ಮಾಡ್ಕೊಟ್ಟದಂತೆ.
ನಿಮ್ಮ ಅಮ್ಮನೇ ಸೀರಿಯಸ್ ತಕೊಬೇಡ ಅಂದ್ರು.
ಯಾವ ಅಮ್ಮನ್ನ? ನಮ್ಮ ಅಮ್ಮನ್ನ.
ಅಳ್ಬೇಡ ಅನ್ನು.
ಅದೇ ಅಳ್ಬೇಡ ಅಂತ ನಾನು ಅಂತೀನಿ. ನಮ್ಮಮ್ಮ ಆಗ್ಲಿ ಇಮ್ಯಾಜಿನ್ ಮಾಡ್ಕೊಂಡು ಹೇಳಕ್ ಶುರು ಮಾಡ್ಕೊಬಿಟ್ಟವಳೆ.
ಅವಳು ನಿನ್ ಮೇಲೆ ಭಾಳ ಇಷ್ಟ ಅದಕ್ಕೆ.
ಅಲ್ಲ, ಸ್ವಯಂವರ ಮಾಡೋದ್ಕೆ ಹತ್ತಾರ, ನೀನು ಹೇಳು ಮತ್ತೆ.
ಏನೋ ನೆನ್ಸ್ಕತ್ತಳು. ನನ್ನ ಮಗಳ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಸಿಕ್ಕನ ಸಿಕ್ಕಲ್ವ ಅಂತ ಭಯ.
ಅದೆಲ್ಲ ಹಣೆ ಬರಲ್ವಾ? ಯಾರಿಗೆ ಯಾರಿಗೆ ಆಗ್ಬೇಕು ಅಂತಿರುತ್ತೆ ಅವ್ರಿಗೆ ಆಗೋದು. ನಮ್ಮವ್ವ ಹತ್ರ ಅವ್ರಿಗೆ ಆಗೋದು, ಅಳದೆ ಇದ್ರು ಆಗ್ಬೇಕು ಅಂದವ್ರಿಗೆ ಆಗೋದು ಅಲ್ವಾ ಅದೆಲ್ಲ. ಸುಮ್ಮನೆ ಯಾಕೆ ಹತ್ರ ಕೇಳು.
ಆದ್ರೊಳಗೆ ಹೆಂಗೋ ನನ್ನ ಮಗಳ ಜೀವನ.
ವರ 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 ವರಿ, ನೀನ್ ಹೆಂಗ ಕೂಗೋದವಳು ನಮ್ಮಮ್ಮನ?
ಏ ವರ.
ಅಲ್ಲ, ನೀನ್ ವರಿ.
ವರಿ.
ವರಿ. ಓ ವರಿ.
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 ಏ ವರ.
ಏ ವರ. ಹೆಂಗ್ ಚಿಕ್ಕ ಚಿಕ್ಕ ಹೆಣ್ಣತ್ತಂಗ ಅಳ್ತಾವಳ ನಮ್ಮಮ್ಮ ಕುತ್ಕೊಂಡು. ಪಾಪಚ್ಚೆ ಅಂತ.
ನಿನ್ನ ಮೇಲೆ ಪ್ರಾಣನೇ ಇಟ್ಕೊಬಿಟ್ಟು.
Guys, ಇವತ್ತಿನ ವಿಡಿಯೋ 2 ದಿನದ ವಿಡಿಯೋ ಆಗಿತ್ತು. ಯಾಕೆ 2 ದಿನದ ವಿಡಿಯೋ ಒಂದೇ ದಿನ ಹಾಕಿದ್ದೆ ಅಂದರೆ, ನನ್ನ ಶರತ್ತು ಜೊತೆ ಫ್ಯಾಮಿಲಿ ಟ್ರಿಪ್ ಹೋಗಿದ್ರಿಂದ ಅಲ್ಲೇನೋ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಅದಕ್ಕೆ 2 ದಿನದ ವಿಡಿಯೋನ ಒಂದೇ ದಿನ ಹಾಕಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲ ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರು ನನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಏನಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಿದ್ದು ಅಂದರೆ ನನ್ನ ಎಜುಕೇಷನ್ ಆಗಿರ್ಬೋದು, ಮತ್ತು ಇನ್ನೂ ಏನೇನೋ ಬೇರೆ ಬೇರೆ ಕ್ವಶನ್ಸ್ ಎಲ್ಲ ಕೇಳ್ತಿದ್ರಲ್ಲ, ಅದೆಲ್ಲ ನಾಳೆ Q&A ಮಾಡ್ತೀನಿ. ಅಂದರೆ ನಮ್ಮ ಅಣ್ಣನ ಜೊತೆ ಮಾಡ್ತಿದ್ದೀನಿ ಅದನ್ನು. ಏನೇನೇ ಕ್ವಶನ್ ಇದ್ರೂ ನಾನು ಇನ್ಸ್ಟಾ ಐಡಿಲಿ ಹೋಗ್ಬಿಟ್ಟು ನಿಮ್ಗೆ ಏನು ಕ್ವಶನ್ಸ್ ಏನು ಏನು ಕೇಳಬೇಕು ಅದೆಲ್ಲ ನಾನು ಇನ್ಸ್ಟಾ ಐಡಿಲಿ ಹೋಗಿ ನನ್ನ ಕ್ವಶನ್ಸ್ನ ಕೇಳಿ ಆ ವಿಡಿಯೋ ಅಂದರೆ ಇನ್ಮೇಲೆ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಅಪ್ಲೋಡ್ ಆಯ್ತಿದೆ. ಅದನ್ನು ಹೇಳ್ತಾನೆ ಇದ್ದೆ, ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡ್ತೀನಿ ಅಂತ. ಆದರೆ ಇಷ್ಟು ದಿನ ಡೈಲಿ ವ್ಲಾಗ್ ಬರ್ತಾಯಿತ್ತು, ಇನ್ಮೇಲೆ ಒಂದಿನ ಬಿಟ್ಟು ಒಂದಿನನೇ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಗೈಸ್, ಅಷ್ಟೇ ಗೈಸ್.